ಯಾಕೆ ಲೇಟ್ ಆಯ್ತು ಬರೋದು?
ಹಂಗೆ ಏನು?
ಏನಿಲ್ಲ.
ಎಲ್ಲಿ ನಿಮ್ಮಪ್ಪ?
ಅಪ್ಪನ ನಿಮ್ಮ ಮಾವ ಅಂತ ಹೇಳು. <laughs> ಮೇಲಿದ್ದಾರೆ, ಬರ್ತಾರೆ. ನಿಂಗೋಸ್ಕರ ವೇಟ್ ಮಾಡ್ತಿದ್ದಾರೆ ಅವಾಗಿಂದ. ಬರ್ತಾರೆ. ಊಟ ಮಾಡಿದ್ರ? ಮಾಡಿಸ್ತಾರ.
ಸಂಜು, ನೀನೇನಿಲ್ಲಿ? ನಮ್ಮನೆ ಹತ್ರ.
ಇಲ್ಲ, ಹಂಗೆ ಬಂದಿದ್ದೀವಿ ಸುಮ್ಮನೆ.
ಹೇ ಸಂಜು, ನಮ್ಮಕ್ಕ ನಿಂಗೆ ಮೊದ್ಲೇ ಗೊತ್ತಿತ್ತಾ?
ಎಲ್ಲಿ ಕುಂದ್ರಲಿ?
ಮತ್ತೆ ಊಟ ಮಾಡ್ದೆ ಸಂಜು?
ಮಾಡ್ಬೇಕು. ನಿಮ್ದು?
ಏನಮ್ಮ ನೀವು ಎಲ್ಲಿ ನಿಮ್ಮ ಹುಡುಗ ಬಂದ?
ಸರ್ ಗುಡ್ ಮಾರ್ನಿಂಗ್ ಸರ್, ನಮಸ್ಕಾರ ಸರ್, ಗುಡ್ ಆಫ್ಟರ್ನೂನ್ ಸರ್.
ಏನು ಇಲ್ಲಿ ಏನ್ ನಮ್ಮನೆ ಎಂಟ್ರಿ ಕೊಟ್ರಿಲ್ಲ?
ಇಲ್ಲ ಸರ್, ಹಂಗೆ ಬಂದಿದ್ದೆ.
ಹೋಗೋ ಇವನು. ಏಮ್ಮ ಕಾಫಿ ತೊಂಬರ್ಬಾ.
ಸರಿ.
ಆಯ್ತು. ಓ ದೇವ್ರೇ, ಊದಿ ಪಿಶಾಚಿ ಅಂದ್ರೆ ಬಂದಿ ಗವಾಕ್ಷಿಲ್ಲ ಅಂತಿದ್ದೆ.
ಇವತ್ತು ಗ್ಯಾರಂಟಿ ನಮ್ಮ ತಿಥಿ ಊಟಲೇ.
ಆಯ್ತು, ನನಗೆಲ್ಲ ಗೊತ್ತಾಯ್ತು. ನಾನು ಮಾತಾಡ್ತೀನಿ ನಿಮ್ಮ ಅಪ್ಪನ ಜೊತೆಗೆ. ಹೋಗ್ರಿ, ಹೋಗಿ ಹೋಗಿ ಹೋಗ್ರಿ ಹೋಗ್ರಿ.
ಬಾಯ್ ಬಾಯ್.
ಸಮಾಜದ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಜೀವನದ ಬಗ್ಗೆ ಅಷ್ಟೇ ನಾನು ತಲೆ ಕೆಡ್ಸ್ಕೊತೀನಿ. ಅದೇ ನನಗೆ ಇಂಪಾರ್ಟೆಂಟ್. ನಾನು ಅದ್ರ ಬಗ್ಗೆ ಕ್ಲಾರಿಟಿ ಆಗಿದ್ದೀನಿ. ನನ್ಗೆ ಬೇರೆ ಕೆಲಸ ಇದೆ, ನಾನು ಹೊರಡ್ತೀನಿ.
ಲೇ ಜ್ಯೋತಿ ಲೇ ಅಪ್ಪ.
ಯಪ್ಪ ಮತ್ತೇನು ಮಾರ ನಿನ್ನ ಕಿರಿಕಿರಿ ಮ- ಏನಂತ ಕೇಳಿದೆಪ್ಪ? ಒಟ್ಟ ನಮ್ಮನ್ನ ಜೀವ ತಿಂತೀರಿ ನೀವೆಲ್ಲರೂ ಕಲ್ತ.
ಹಲೋ
ಹಲೋ, ಹೇಳ್ ಜ್ಯೋತಿ.
ಸಂಜು, ಎಲ್ಲಿದೀಯಾ? ಬೇಗ ಬಾ.
ಹಾ ಬರ್ತಾ ಇದ್ದೀನಿ.
ಅಪ್ಪ ಅಮ್ಮ ಹೊರ್ಗಡೆ ಹೋಗ್ತಾರೆ ಅಂತ, ಬೇಗ ಬಾ.
ಹಾ ಸರಿ, ಬರ್ತೀನಿ ಬರ್ತೀನಿ.
ಹಾ ಸರಿ.
ಎಲ್ಲಪ್ಪ ಹಿಂಗ್ ಕಾಂಟ್ಯಾಕ್ಟ್?
ಎಲ್ಲರ ನಡಕ್ ನಾವು ಕುಂಡ್ ಸುಳ ಮಕ್ಕಳು ಸಾಯ್ಬೇಕು. ನಡ್ಲಿ ಅವ್ ನಾವು ನಡ.
ಏನ್ ಈ ಕಡೆ ಬಂದಿದ್ದು?
ನಂಗೆ ಮನೇಲಿ ಇರಕ್ ಆಗ್ತಾ ಇಲ್ಲ, ಯಾವಾಗ್ಲೂ ನಿಂದೆ ನೆನಪಾಗ್ತಿದೆ. ನನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬಿಡು. ನಮ್ಮ ಮಾವನು ನಮ್ಮ ಮದ್ವೆಗೆ ಒಪ್ಪಲ್ಲ.
ನಿಮ್ಮ ಅವಾಗ ನಾನ್ ಫೇಸ್ ಮಾಡ್ತೀನಿ, ನೀನ್ ಟೆನ್ಷನ್ ತನಕ್ ಹೋಗ್ಬೇಡ.
ನೀನ್ ಅನ್ಕೊಂಡಷ್ಟು ಈಸಿ ಅಲ್ಲ, ನಮ್ಮ ಮಾವ ನಿಜವಾಗ್ಲೂ ನಮ್ಮ ಮದ್ವೆಗೆ ಒಪ್ಪಲ್ಲ.
ನೋಡು, ಒಪ್ತಾನೆ ನೋಡು. ನೀನ್ ಎತ್ತಾಕೊಂಡೋಗಿ ಮದುವೆ ಆಗೋದು ನನಗೆ ದೊಡ್ಡ ವಿಷಯ ಅಲ್ಲ, ಬಟ್ ಆದ್ರ ನಿಮ್ ತಂದೆ ತಾಯಿಗೆ ಎಷ್ಟೋ ಕಷ್ಟಪಟ್ಟು ಬೆಳೆಸಿ ಏನೋ ಕನ್ಸು ಕಟ್ಕೊಂಡಿರ್ತಾರ, ಆ ಕನ್ಸಿಗೆ ಕಲ್ಲಕಕ್ಕೆ ನಾನು ಇಷ್ಟಪಡಲ್ಲ. ಅಲ್ಲ, ಟೈಮ್ ಬರುತ್ತೆ, ಆರಾಮಾಗಿರ ಅಲ್ಲಿ ಮಠ. ನಾನು ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ.
ನಮ್ಮ ಮಾವ.
ಏಯ್ ನೀನ್
ಒಡೆ ನೋಡಿ ಬ್ರದರ್,
ನೀ ಏಯ್ ಎಷ್ಟೆಷ್ಟೋ ಜನರು ಹೊಡೆದಾಕ್ಬಿಟ್ಟಿದ್ದೀನಿ ಕಣ, ನಿನ್ ನೋಡಿ ದೊಡ್ಡದೇನಲ್ಲ ನನಗೆ. ಆದ್ರೆ ನಿನ್ನಲ್ಲಿ ಏನ್ ಇಷ್ಟ ಆಯ್ತು ಗೊತ್ತಾ? ನಮ್ಮ ಹುಡುಗಿ ಬಗ್ಗೆ ಹೇಳ್ದಲ್ಲ, ನಿನ್ ತಂದೆ ತಾಯಿ ಕೋಟಿ ಕನಸು ಕಟ್ಕೊಂಡಿರ್ತಾರ, ಅವ್ರ ಕನಸಿಗೆ ಕಲ್ಲಾಗಕ್ ನನಗೆ ಇಷ್ಟ ಇಲ್ಲ ಅಂತ ಹೇಳ್ದಲ್ಲ, ಮೆಚ್ಕೊಂಡ್ ಕಡೆ ನಿನ್ ಪ್ರೀತಿನ. ಪುಟಿ, ಒಳ್ಳೆ ಹುಡುಗನ್ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ, ಅದ್ ಯಾರು ಬರ್ತಾರ ಬರ್ಲಿ, ನಾನ್ ನಿಮ್ ಜೊತೆ ಇರ್ತೀನಿ. ಸಾರಿ ಬ್ರದರ್, ಓಕೆ, ಒಳ್ಳೇದಾಗ್ಲಿ, ನಿಮ್ ಜೊತೆ ನಾನು ಇರ್ತೀನಿ. ನಿಮ್ ಪ್ರೀತಿ ಹೀಗೆ ಚೆನ್ನಾಗಿರ್ಲಿ. ಓಕೆ, ಏಯ್ ಆ ಕೈ ಕೊಡ. ಓಕೆ, ಈ ಕೈ ಯಾವಾಗಲೂ ಗಟ್ಟಿಯಾಗಿರ್ಲಿ, ಯಾರು ಬರ್ತಾರ ನಾನು ನಾನ್ ನೋಡ್ಕೋತೀನಿ. ಓಕೆ, ಖುಷಿ, happy
happy.
happy. Okay, let's go. ಕರ್ಕೊಂಡು ಹೋಗ್ತಾ ಇರೋ.